Amrutha Jnaana Vaahini ಗೆ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9 ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಮಿಥುನ ರಾಶಿ. ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಡೆತಡೆ, ತೊಂದರೆಗಳು ಬರಬಹುದು. ಆಸಕ್ತಿ ಇಲ್ಲದಂತಾಗುವ ಸಂಭವ ಇದೆ. ನೀವು ಸ್ವಲ್ಪ ಶ್ರಮವಹಿಸಿ ಶ್ರದ್ಧೆಯಿಂದ ಓದಿದರೆ ಒಳ್ಳೆಯ ರಿಸಲ್ಟ್ ನಿರೀಕ್ಷಿಸಬಹುದು. ಸರ್ಕಾರಿ ಮತ್ತು ಖಾಸಗಿ ನೌಕರರು ಈ ಸಮಯ ತುಂಬಾ ಅಭಿವೃದ್ಧಿ ಕಾಣ್ತೀರಾ. ನೀವು ಮೇಲಧಿಕಾರಿಗಳಿಂದ ಗುರುತಿಸಲ್ಪಡುತ್ತೀರಾ. ಹೆಚ್ಚು ಗೌರವ ಆದರ ಸಿಗುತ್ತೆ. ವೃತ್ತಿಯಲ್ಲಿ ಹೆಚ್ಚಿನ ಲಾಭನೂ ಇದೆ. ನಿಮ್ಮ ಮಾತಿನ ನೈಪುಣ್ಯ ನಿಮಗೆ ಪದವಿಗಳು, ಪ್ರಶಸ್ತಿಗಳನ್ನು ತಂದುಕೊಡುತ್ತೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ ಕೆಲಸಕ್ಕೆ ಸನ್ಮಾನ, ಮಾನ್ಯತೆ ಬರುವುದಂತೂ ಖಂಡಿತ ಇದೆ. ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತೀರಾ. ಸಹೋದ್ಯೋಗಿಗಳು ಸಹಾಯ ಹಸ್ತ ನೀಡುವವರು ಕೂಡ ಈ ಸಮಯದಲ್ಲಿ ಇರ್ತಾರೆ. ಆದಾಯ ಹೆಚ್ಚಾಗುತ್ತೆ. ಹಣ ಸಂಪಾದಿಸಬೇಕು ಅನ್ನೋ ತವಕ ಕೂಡ ಜಾಸ್ತಿ ಆಗುತ್ತೆ. ಅನೇಕ ಆದಾಯ ಮಾರ್ಗಗಳನ್ನು ಹುಡುಕೊಳ್ತೀರಾ. ಅಪಾಯಕಾರಿ ಹೂಡಿಕೆಗಳಿಗೆ ದಯವಿಟ್ಟು ಈ ವರ್ಷ ಕೈ ಹಾಕಕ್ಕೆ ಹೋಗಬೇಡಿ. ವಿದೇಶದಲ್ಲಿ ಉದ್ಯೋಗ ಬಯಸ್ತಿರೋರಿಗೆ ಅವಕಾಶ ಸಿಗುತ್ತೆ. ನಿಮಗೆ ಈ ಸಮಯದಲ್ಲಿ ಕೆಲಸದಲ್ಲಿ ಬದಲಾವಣೆಗಳು ಆಗುತ್ತೆ. ಆ ಬದಲಾವಣೆಗಳಿಂದ ನಿಮಗೆ ತೊಂದರೆ ಏನೂ ಇಲ್ಲ. ವ್ಯಾಪಾರಸ್ಥರಿಗೆ ತುಂಬಾ ಉತ್ತಮವಾಗಿದ್ದು ಲಾಭಗಳು ಹೆಚ್ಚಾಗುತ್ತೆ. ನಿಮ್ಮ ಹೆಸರು ಪ್ರತಿಷ್ಠೆಗಳ ಮೂಲಕ ಆದಾಯ ವೃದ್ಧಿ ಮಾಡಿಕೊಳ್ಳುತ್ತೀರಾ. ಹೊಸ ಬ್ರಾಂಚ್ಗಳನ್ನು ಓಪನ್ ಮಾಡ್ತೀರಾ ಮತ್ತೆ ಹಾಗೆ ಅದು ಇನ್ನಷ್ಟು ಇಂಪ್ರೂವ್ ಮಾಡಕ್ಕೆ ಮತ್ತೆ ಲೋನ್ ಮಾಡಬೇಕಾಗಬಹುದು. ಆನ್ಲೈನ್ ವೆಬ್ಸೈಟ್ಗಳ ಮೂಲಕ ಕೂಡ ನಿಮ್ಮ ವ್ಯಾಪಾರ ಜಾಸ್ತಿ ಮಾಡಿಕೊಳ್ಳುತ್ತೀರಾ. ಉದ್ಯೋಗಸ್ಥರು ಕೂಡ ವ್ಯಾಪಾರಕ್ಕಿಳಿಯುವ ಮನಸ್ಸು ಮಾಡೋ ಸಂಭವ ಇದೆ. ಸ್ವಂತ ಬಿಸಿನೆಸ್ ಮಾಡ್ತಿದ್ದು ಅಲ್ಲಿ ಕೆಲಸಗಾರರ ಕೊರತೆ ಅಥವಾ ಕೆಲಸಗಾರರಿಂದ ಸಮಸ್ಯೆ ಇದ್ದಲ್ಲಿ ನಿವಾರಣೆಯಾಗುತ್ತೆ. ನೀವು ಕೆಲಸ ಮಾಡೋ ಕಡೆ ಅಂದ್ರೆ ನಿಮ್ಮ ವೃತ್ತಿಯ ಸ್ಥಳದಲ್ಲಿ ಕೆಲಸದ ಬಗ್ಗೆ ಹೆಚ್ಚಿನ ಗಮನ ಇರಲಿ. ನಿಮ್ಮ ಅರಿವಿಗೆ ಬಾರದೇನೆ ಕೆಲವು ತಪ್ಪುಗಳಾಗುತ್ತೆ. ಸ್ತ್ರೀಯರಿಗೆ ಹೊಸ ಅವಕಾಶಗಳು ದೊರೆತು ಒಳ್ಳೆ ಪದವಿಗಳು ಸಿಗತ್ತೆ. ಕುಟುಂಬದ ಸಪೋರ್ಟ್ ಕೂಡ ನಿಮಗೆ ಸಿಗುತ್ತೆ. ಸ್ತ್ರೀಯರು ಹೆಚ್ಚು ಜಾಗೃತೆಯಿಂದ ಹೂಡಿಕೆ ಮಾಡೋದು ಉತ್ತಮ, ಇಲ್ಲ ಅಂದ್ರೆ ಮೋಸ ಹೋಗುವ ಚಾನ್ಸಸ್ ಇರುತ್ತೆ. ಆಸ್ತಿ, ಭೂಮಿ ಖರೀದಿ, ಗೃಹ ನಿರ್ಮಾಣ, ತೋಟಗಳು ಖರೀದಿ ಮಾಡ್ತೀರಾ. ಸ್ಥಿರಾಸ್ತಿಗಳಿಗೆ ಹೆಚ್ಚಿನ ಹಣ ಖರ್ಚಾಗುತ್ತೆ. ಹೆಚ್ಚು ಧಾರ್ಮಿಕ ಮತ್ತು ಶುಭ ಕಾರ್ಯಗಳಿಗೆ ಖರ್ಚಾಗ್ತಿರುತ್ತೆ. ನಿಮ್ಮ ಭೂ ವಿವಾದ, ಕೋರ್ಟ್ ವ್ಯವಹಾರಗಳು ಈ ಸಮಯದಲ್ಲಿ ಪರಿಷ್ಕಾರ ಆಗುತ್ತೆ. ರೈತರಿಗೂ ಒಳ್ಳೆ ಲಾಭವಿದೆ. ಒಳ್ಳೆ ಬೆಳೆಗಳನ್ನು ಬೆಳೆದು ಒಳ್ಳೆ ಲಾಭವನ್ನು ಪಡಿತೀರಾ. ರಿಯಲ್ ಎಸ್ಟೇಟ್ ರವರಿಗೂ ಹೆಚ್ಚಿನ ಲಾಭ.
ಕುಟುಂಬದಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಶುಭ ಸುದ್ದಿ ಕೇಳ್ತಾರೆ. ನಿಮ್ಮ ಸಂತಾನದಿಂದ ಸಮಸ್ಯೆಗಳು ಬರುತ್ತೆ. ನಿಮ್ಮ ಮಕ್ಕಳು ಇಂಥದೇ ಕಾಲೇಜ್ ಬೇಕು, ಇಂಥದೇ ಗ್ಯಾಜೆಟ್ಸ್ ಬೇಕು, ಹೀಗೆ ಏನೋ ಒಂದು ಸಮಸ್ಯೆಗಳನ್ನ ಮಾಡ್ತಾರೆ. ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ನಡೀತೀರಾ. ನಿಮ್ಮ ತಂದೆಯಿಂದ ಮತ್ತು ನಿಮ್ಮ ಪತ್ನಿಯ ತಂದೆ ತಾಯಿಯಿಂದ ಹಣ ಬರುವ ಸಾಧ್ಯತೆಯಿದೆ. ವಿವಾಹ ನಿಶ್ಚಯ ಆಗಬಹುದು, ಆದರೆ ಮದುವೆ ಮುಂದೂಡಬಹುದು. ನಿಮ್ಮ ಸೋದರ ಸೋದರಿ, ಗೆಳೆಯರಿಂದ, ನೆರೆಹೊರೆಯವರಿಂದ ಮನಸ್ಸಿಗೆ ನೋವಿರುತ್ತೆ. ಪ್ರೀತಿ ಪ್ರೇಮದ ವಿಷಯಕ್ಕೆ ಅಷ್ಟು ಸಮಾಧಾನಕರವಾಗಿಲ್ಲ. ಸ್ವಂತ ಉದ್ಯೋಗನ ಈ ಸಮಯದಲ್ಲಿ ಹೆಚ್ಚು ಇನ್ವೆಸ್ಟ್ ಮಾಡೋದಿಕ್ಕೆ ಹೋಗದೆ ಇದ್ರೆ ಒಳ್ಳೆಯದು. ದುಬಾರಿ ವಸ್ತು, ವಾಹನ ಖರೀದಿ ಅನವಶ್ಯಕ ಖರ್ಚು ಮಾಡದೆ ಹೋದರೆ ನಿಮಗೆ ಸ್ವಲ್ಪ ಉಳಿತಾಯ ಮಾಡಕ್ ಅವಕಾಶ ಸಿಗುತ್ತೆ. ಈ ಬಾರಿ ಅವಮಾನ 6 ಇರೋದ್ರಿಂದ ನೀವು ಸಾಧ್ಯವಾದಷ್ಟು ಧರ್ಮ ಪರವಾಗಿರಿ. ಯಾವುದೇ ಮೋಸ, ಅನ್ಯಾಯ ಮಾರ್ಗದಲ್ಲಿ ಹಣ ಗಳಿಸಲಿಕ್ಕೆ ಹೋಗಬೇಡಿ. ಸಿಕ್ಕಿ ಹಾಕೊಳ್ಳೋ ಪರಿಸ್ಥಿತಿ ಬರೋ ಸಾಧ್ಯತೆ ತುಂಬಾ ಇದೆ. ಏನಂದ್ರೆ ಗುರುಗಳು ದುಡ್ಡು ಅಂದ್ರೆ ಏನು ಅನ್ನೋದನ್ನ ಈ ವರ್ಷ ಚೆನ್ನಾಗಿ ಪರಿಚಯ ಮಾಡಿಸಲಿದ್ದಾರೆ. ಪರಿಹಾರ: ಶನಿ ದೇವಾಲಯದಲ್ಲಿ ಎಳ್ಳಿನ ದೀಪ ಹಚ್ಚಿ, ಗುರುವಾರ ಕಡಲೆ ಕಾಳು ದೇವಾಲಯದಲ್ಲಿ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.